Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನು ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ನಾನು ವಾಷಿಂಗ್ ಮೆಷಿನ್ ಟಬ್ ಕ್ಲೀನ್ ಮಾಡ್ತಾಯಿದ್ದೀನಿ. ಸೊ ಟಬ್ ಕ್ಲೀನ್ಗೆ ಇಲ್ಲಿ LG ಅವ್ರ ಕಡೆಯಿಂದನೇ, ಸೊ ಮಿಷಿನ್ ತೊಗೊಂಡಾಗ ಅವ್ರ ಕಡೆಯಿಂದನೇ ಈ ಒಂದು ಪ್ಯಾಕೆಟ್ ತೊಗೊಂಡಿದ್ದೆ. ಸೊ ಇದರಲ್ಲಿ ಬಂದುಬಿಟ್ಟು ನೋಡಿ, ಕೀಪ್ಸ್ ಟಬ್ ಸ್ಕೇಲ್ ಫ್ರೀ ಅಂತ ಇರುತ್ತೆ. ಸೊ ನಾವು ಆಲ್ಮೋಸ್ಟು 2 to 3 ಮಂತ್ಸ್ಗೆ ಒಂದು ಟಬ್ ಕ್ಲೀನ್ ಮಾಡಬೇಕಂತ ಅವರು ಕಂಪ್ನಿಯವ್ರು ಹೇಳಿದರು. ಆದರೆ ನನಗೆ ಸರಿ ಟೈಮ್ ಇಲ್ದಿದ್ದ ಕಾರಣ, ಹಾಗೆ ನೀರು ಬೇಕಾಗಿತ್ತು. 1 ಅವರು ಮಿಷಿನ್ ಆನ್ ಮಾಡಬೇಕಲ್ವ, ಹಾಗಾಗಿ ಟೈಮ್ ನೋಡಿಕೊಂಡು ಸೊ ಈಗ ಆಲ್ಮೋಸ್ಟ್ 6 ಮಂತ್ ಆಗಿದೆ. ಇವಾಗ ನಾನು ಫಸ್ಟ್ ಟೈಮ್ ಟಬ್ ಕ್ಲೀನ್ ಮಾಡ್ತಾ ಇರೋದು. ಸೊ ಇದರಲ್ಲಿ ಟಬ್ ಕ್ಲೀನ್ ಮಾಡೋದ್ರಿಂದ ಸೊ ತುಂಬ ವರ್ಷ ಬಾಳಿಕೆ ಬರುತ್ತೆ. ಸರ್ವೀಸ್ ಎಲ್ಲ ನಾವೇ ಮಾಡ್ಕೋಬೋದು. ಮುಂಚೆ ಎಲ್ಲ ಅವರು ಸರ್ವೀಸ್ಗೆ ಬಂದು ಮಾಡಿಬಿಟ್ಟು ಹೋಗೋರು. ಅವರು ಕೂಡ ಇದೇ ಥರ ನಾವು ಮಾಡ್ದಂಗೆ ಮಾಡಿಬಿಟ್ಟು ಹೋಗೋರು. ಬಟ್ ಸರ್ವಿಸ್ ಚಾರ್ಜ್ ಎಲ್ಲ ಇರ್ತಿತ್ತು. ಆದರೆ ಈಗ ನಮಗೇನೆ ಪೌಡರ್ನ ಕೊಟ್ಬಿಡ್ತಾರೆ, ನಾವೇ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾವು ಆಗಾಗ ನನಗೆ 2 ವರ್ಷಕ್ಕಾಗೋಷ್ಟು ಪೌಡರ್ನ ಕೊಟ್ಟಿದ್ದಾರೆ. ಇದರಲ್ಲಿ ಎವ್ರಿ 6 ಮಂತ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ 6 ಮಂತ್ಗೆ ಒಂದು ಸಲ ಟಬ್ ಕ್ಲೀನ್ ಕೊಡೋದ್ರಿಂದ ಇನ್ನಷ್ಟು ವರ್ಷಗಳು ಚೆನ್ನಾಗಿ ಬಾಳಿಕೆ ಬರುತ್ತೆ ವಾಷಿಂಗ್ ಮಿಷಿನು ಅಂತ ಹೇಳ್ಬಿಟ್ಟು. ಸೊ ಇದನ್ನು ಹೇಗೆ ಯೂಸ್ ಮಾಡೋದು, ಈ ಒಂದು ಪೌಡರ್ ಏನಿದೆಯಲ್ಲ ಪ್ಯಾಕೆಟು, ಸೊ 100 ಗ್ರಾಮ್ ಪ್ಯಾಕೆಟ್ ಇದೆ. ಇದನ್ನು ಒಂದು ಪ್ಯಾಕೆಟ್ ಪೂರ್ತಿ ಹಾಕ್ಕೋಬೇಕು. ಸೊ ಇದರಲ್ಲೇ ಕೊಟ್ಟಿದ್ದಾರೆ ಸಜೆಷನ್ಸ್, ಹೇಗೆ ಇದನ್ನು ಯೂಸ್ ಮಾಡೋದು ಅಂತೆಲ್ಲ ಹೇಳಿ ಸಜೆಷನ್ಸ್ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ನೋಡಿಕೊಂಡು ಹಾಗೇ ಮಾಡಬೇಕು. ಸೊ ಇದು ಖಾಲಿ ಆದಮೇಲೆ ಮತ್ತೆ ಅವರು ಕಾಲ್ ಮಾಡಿ ಕೇಳಿದ್ರೆ ಮತ್ತೆ ಅವರು 600 ರುಪೀಸ್ ಪೇ ಮಾಡಿದೆ ನಾನು ಇದಕ್ಕೆ. 600 ರುಪೀಸ್ಗೆ ಕೊಡ್ತಾರೆ. ಬಟ್ ಅಮೆಝಾನ್ ಫ್ಲಿಪ್ಕಾರ್ಟಲ್ಲೆಲ್ಲ ಇದೆ, ಅದನ್ನು ಯೂಸ್ ಮಾಡಬಾರ್ದು ಮತ್ತು ಬರ್ನ್ ಆಗಿಬಿಡತ್ತೆ ಅಂತ ಹೇಳಿದ್ರು ಕಂಪ್ನಿಯವರು. ಅದೆಷ್ಟು ನಿಜನೋ ಸುಳ್ಳೋ ನನಗೂ ಗೊತ್ತಿಲ್ಲ. ಬಟ್ ಕಂಪ್ನಿ ಕಡೆಯಿಂದ ಬರೋದೇ ಬೆಸ್ಟು ಅಂತ ಒಂದು ಅಭಿಪ್ರಾಯ ಅಲ್ವಾ ಎಲ್ಲರಿಗೂ. ಸೊ ಇವಾಗ ನೋಡಿ, ನಾನು ಎಷ್ಟೇ ಕ್ಲೀನ್ ಮಾಡಿದರೂ ಸಹ ಧೂಳಂತೂ ಇದ್ದೇ ಇರುತ್ತೆ. ಹಾಗಾಗಿ ಇದು ಫಸ್ಟ್ ನಾನು ಟಬ್ ಕ್ಲೀನ್ ಕೊಟ್ಬಿಟ್ಟು ಆಮೇಲೆ ಮೇಲ್ಗಡೆ ಇರೋ ಧೂಳೆಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಈಗ ನೋಡಿ, ಇದು ಫಿಲ್ಟರ್ ಕೂಡ ಅಷ್ಟೇ ಸ್ವಲ್ಪ ಬ್ರಷ್ ಹಾಕಿ ಕ್ಲೀನ್ ಮಾಡಿಕೊಂಡ್ರೆ ಅದರಲ್ಲಿರುವಂಥ ಇದೆಲ್ಲ ಹೋಗುತ್ತೆ. ಸೊ ನಮ್ಮ ಫಿಲ್ಟರು ಈ ಥರ ಬಂದಿದೆ. ಇದನ್ನು ಇದರೊಳಗಡೆ ಏನು ಎಲ್ಲ ಇರುತ್ತಲ್ವ ಬಟ್ಟೆದು, ಅದಕ್ಕೆಲ್ಲನೂ ಬ್ರಷ್ ಹಾಕಿದ್ರೆ ಹೋಗುತ್ತೆ ಇದು. ಮತ್ತು ಈಗ ಅದರ ಪ್ಲೇಸಲ್ಲಿ ಹಾಕಿಬಿಟ್ಟು ಸೊ ಇದು ಬಟ್ಟೆದೆಲ್ಲ ಇರುತ್ತಲ್ಲ ಫಿಲ್ಟ್ರಲ್ಲಿ, ಅದೆಲ್ಲನೂ ಹೋಗುತ್ತೆ. ಹಾಗೆಯೇ ಇವಾಗ ಈ ಒಂದು ಪ್ಲೇಸಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾವು ಟಬ್ ಕ್ಲೀನ್ಗೆ ಬೇಕಾದಂಥ ಪೌಡರ್ ಏನಿದೆಯಲ್ಲ ಆ ಪೌಡರ್ನ ಅದಕ್ಕೇ ಹಾಕ್ಕೋಬೇಕು. ಸೊ ಮಿಷಿನ್ ಬಂದುಬಿಟ್ಟಿದ್ದು ಟಾಪ್ ಲೋಡು. ತುಂಬ ಜನ ಕೇಳ್ತಾಯಿದ್ರಿ ಎಷ್ಟಾಗಿತ್ತು ಅಂತ ಹೇಳ್ಬಿಟ್ಟು. 22,000 ಆಗಿತ್ತು ನಾವು ತೊಗೊಂಡಾಗ. ನಾನು ತೊಗೊಂಡಿದ್ದು EMIಯಲ್ಲೇ. ಇನ್ನೂ ಈಗ EMI pay ಮಾಡ್ತಾಯಿದ್ದೀನಿ. ಅಪ್ ಟು ಫೆಬ್ರವರಿವರೆಗೂ ಇದೆ. ಸೊ ಫೆಬ್ರವರಿಗೆ ಇದು ಕ್ಲಿಯರ್ ಆಗುತ್ತೆ. ಸೊ ಇಲ್ಲಿ ನಮಗೆ ಡಿಟರ್ಜೆಂಟ್ ಅಂತ ಏನಿದೆ ಒಂದು ಟ್ರೇ ಇದೆ ಅಲ್ವಾ, ಇದರಲ್ಲಿ ಒಂದು ಕಂಪ್ಲೀಟ್ ಪ್ಯಾಕ್ನ ಹಾಕ್ಬಿಡಬೇಕು. ಸೊ ಈ ಒಂದು ಪೂರ್ತಿ ಪ್ಯಾಕೆಟ್ನ ಹಾಕ್ಬಿಟ್ಟು ಇದನ್ನು ಕ್ಲೋಸ್ ಮಾಡಬೇಕು. ಸೊ ಕ್ಲೋಸ್ ಮಾಡಿದ ಮೇಲೆ ಇದನ್ನು ಅವರು ಟೈಮ್ ಸೆಟ್ ಅಂದರೆ ಇದರಲ್ಲೇ ಕೊಟ್ಟಿರ್ತಾರೆ ಟಬ್ ಕ್ಲೀನ್ ಅಂತ ಹೇಳಿ. ಸೊ ಆಪ್ಷನ್ನ ನೋಡಿ, ಇಲ್ಲಿ 8ನೇ ಆಪ್ಷನ್ ಇರೋದು ಟಬ್ ಕ್ಲೀನ್ ಅಂತ. ಸೊ 8ನೇ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ, ಕ್ಲಿಕ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿ ಬಿಟ್ಬಿಟ್ರೆ ಆಲ್ಮೋಸ್ಟ್ ಇದು 1 ಅವರ್ ತೊಗೊಳುತ್ತೆ. 99 ಮಿನಿಟ್ಸ್ ತೊಗೊಂಡಿದೆ ನೋಡಿ. ಸೊ 99 ಮಿನಿಟ್ಸು ಇದು ಟಬ್ ಕ್ಲೀನ್ ತೊಗೊಳಕ್ಕೆ ಬೇಕಾಗತ್ತೆ. ಅದಕ್ಕೆ ನೀರು ಕೂಡ ಬೇಕಾಗತ್ತೆ. ಹಾಗಾಗಿ ಎಲ್ಲ ಟೈಮ್ ನೋಡಿಕೊಂಡು ನಾನಿವತ್ತು ಭಾನುವಾರ ಸ್ವಲ್ಪ ಫ್ರೀ ಇದ್ನಲ್ಲ ಅಂತ ಹೇಳಿ ಟಬ್ ಕ್ಲೀನ್ನ ಕೊಟ್ಟಿದ್ದೀನಿ. ಈಗ ಇದು ಫಸ್ಟ್ ಏನಂತಂದರೆ ನೀರನ್ನೆಲ್ಲ ತೊಗೊಳತ್ತೆ, ಮತ್ತು ಅದನ್ನು ಫುಲ್ಲು ಟಬ್ಬೆಲ್ಲ ಕ್ಲೀನ್ ಆಗತ್ತೆ. ಸೊ ಟಬ್ ಕ್ಲೀನೆಲ್ಲ ಹೇಗಾಗತ್ತೆ ಅನ್ನೋದನ್ನು ವಿಡಿಯೋ ಮಾಡಿದ್ದೀನಿ. ಸೊ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ ಫ್ರೆಂಡ್ಸ್. ಈಗ ಟಬ್ ಕ್ಲೀನೆಲ್ಲ ಆಗಿದೆ ನೀಟಾಗಿ. ಈಗ ಒಂದು ಒದ್ದೆ ಬಟ್ಟೆ ತಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ ಒಂದು ಸಲ. ಆಮೇಲೆ ಒಣಗಿದ ಬಟ್ಟೆಯಿಂದ ಇನ್ನೊಂದು ಸಲ ಕ್ಲೀನ್ ಮಾಡಿಕೊಂಡ್ರೆ ವಾಷಿಂಗ್ ಮಿಷಿನ್ ಪೂರ್ತಿ ಕ್ಲೀನ್ ಆಗುತ್ತೆ. ಸೊ ವಾರಕ್ಕೊಂದು ಸಲ ನಾನು ಒದ್ದೆ ಬಟ್ಟೆಯಿಂದ ಈ ರೀತಿ ಕ್ಲೀನ್ ಮಾಡ್ತಿರ್ತೀನಿ, ಆದರೂ ಕೂಡ ಧೂಳು ಬರ್ತಾನೆ ಇರುತ್ತೆ. ಸೊ ಯಾವಾಗ ಯಾವಾಗ ನಾನು ಮಿಷಿನ್ ಯೂಸ್ ಮಾಡ್ತೀನಲ್ಲ ಅವಾಗೆಲ್ಲನೂ ನಾನು ಇದೇ ಥರನೇ ಮಾಡ್ತಿರ್ತೀನಿ, ಎಲ್ಲ ಕ್ಲೀನ್ ಮಾಡಿಟ್ಕೊಳ್ತೀನಿ. ಸೊ ಇವತ್ತು ಕೂಡ ಮಾಡಿಟ್ಬಿಟ್ರೆ ಇನ್ನೂ ಒಂದು ವಾರ ನಾನು ಮಿಷಿನ್ನ ಯೂಸ್ ಮಾಡಲ್ಲ. ಮುಂಚೆ ಎಲ್ಲ ಅಂದರೆ ಮಕ್ಕಳು ಮನೇಲಿ ಇರ್ತಾಯಿದ್ರು, ಸೆಂಟ್ರಲ್ಲಿ ಒಂದು ದಿವಸ ಹಾಕ್ತಾಯಿದ್ದೆ ಮಿಷಿನ್ಗೆ. ಆದರೆ ಈಗ ಯಾರೂ ಇರಲ್ವಲ್ಲ, ಮಕ್ಕಳು ಕೂಡ ಸ್ಕೂಲ್ಗೆ ಹೋಗೋದ್ರಿಂದ ಟೈಮ್ ಸಾಕಾಗೋದಿಲ್ಲ ಅವ್ರಿಗೂ. ಯಾರಾದರೂ ಇದ್ದರೆ ಮಾಡ್ಕೊಳ್ಳೋದು, ಮಿಷಿನ್ಗೆ ಬಟ್ಟೆಗಳು ಹಾಕೋಗಿದ್ರೆ ಒಣಗಾಕಿ ಎತ್ತಿಡೋರು. ಹಾಗಾಗಿ ಭಾನುವಾರನೇ ಮಾಡ್ಕೊಳ್ತೀನಿ ಎಲ್ಲನೂ. ಸೊ ಭಾನುವಾರ ಸಿಗೋ ಒಂದು ದಿನದಲ್ಲೇ ಮಿಷಿನ್ಗೆ ಎಷ್ಟು ಬಟ್ಟೆಗಳು ಹಾಕಬೇಕು ಒಂದೆರಡು ಸಲ ಮೂರು ಸಲ ಹಾಕಿ ಆವತ್ತನ್ನೆಲ್ಲ ಒಣಗಿಸಿ ಮಡಚಿ ಎತ್ತಿಟ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನೆಲ್ಲ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ವೆದರ್ ಕೂಡ ಅಷ್ಟೊಂದು ಚೆನ್ನಾಗಿಲ್ಲ, ಸೊ ಎಲ್ಲರೂ ಆರಾಮಾಗಿ ನಿಮ್ಮ ಹೆಲ್ತನ್ನು ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಸೊ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ friends. Thank you so much for watching. Bye.